ರಾಹುಲ್ ಗಾಂಧಿ ಅವರು ಏನು ನಿಲುವಿದೆ, ಆ ನಿಲುವು ಸರಿ ಇಲ್ಲ, ಬಾಯಿಗೆ ಬಂದಂತೆ ಮಾತಾಡ್ತಾರೆ, ಇದೇ ಶಬ್ದ ಮಾತಾಡ್ತಾರೆ ಅಂತ ಹೇಳಿ ಹೇಳಿದರು. ಆಮೇಲೆ ಮುಂದೆ ನಾನು ಕೇಳ್ತೇನೆ, ನಾವು ಬಾಯಿಗೆ ಬಂದಂಗೆ ಮಾತಾಡ್ತೇವೆ ಅಂತ ಹೇಳಿದವರು ನೀವು. ಇವತ್ತು ಯಾಕೆ ನಿಮ್ಮ ಸರ್ಕಾರ, ನೀವು ಅದರಲ್ಲಿ ಕ್ಯಾಬಿನೆಟ್ ಮಂತ್ರಿಯಾಗಿ ಈ ನಿರ್ಣಯವನ್ನ ತೆಗೆದುಕೊಂಡ್ರಿ? ಅಂದ್ರೆ ನಮಗೆ ಹೇಳುವಾಗ ದೇಶ ತುಕಡಿ ಆಗ್ತದೆ, ಜಾತಿ ಜಾತಿಯಲ್ಲಿ ಜಗಳ ಹಚ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು, ಕಾಂಗ್ರೆಸ್ದವರು ಅಂತ ಹೇಳ್ತಿದ್ರು. ಈಗ ಯಾಕಪ್ಪ ನೀವು ಮಾಡಿದ್ರಿ? ಯಾಕಂದ್ರೆ ಇಡೀ ದೇಶದ ಜನರ, ಹಿಂದುಳಿದಂತ ವರ್ಗದ ಜನರ ಒತ್ತಡ ಜಾಸ್ತಿ ಆದ್ಮೇಲೆ, ಕಾಂಗ್ರೆಸ್ ಪಾರ್ಟಿ ಒತ್ತಡ ಜಾಸ್ತಿ ಆದ್ಮೇಲೆ ಇವತ್ತು ಅವರು ಬಗ್ಗಿದ್ದಾರೆ. ಇದು ನೀವು ನೆನಪಿನಲ್ಲಿಡಬೇಕು. ಯಾವಾಗ ನೀವು ಒತ್ತಡ ತರ್ತಿರೋ ಒಳ್ಳೆ ಕೆಲಸಕ್ಕಾಗಿ ಇದು ಮಾಡಿಸ್ಬೇಕು ಅಂತ, ಆವಾಗ ಮಾತ್ರ ಇದು ಸಾಧ್ಯ ಆಗಿದೆ. ಇದನ್ನ ನಾವು ಮಾಡಿದ್ದೇವೆ. ಆ ಒಂದು ನಮ್ಮ ಎಜುಟೇಷನ್ ಒಂದು ಇದರಲ್ಲಿ ಅದಕ್ಕೆ ಇವತ್ತು ಮನ್ನಣೆ ಅದಕ್ಕೆ ಸಿಕ್ಕಿದೆ. ಅದಕ್ಕೆ ನಾನು ಇಷ್ಟು ಮಾತ್ರ ಹೇಳ್ತೇನೆ ನಿಮಗೆ, ನಾವು ಒಳ್ಳೆ ಕೆಲಸಗಳನ್ನು ಮಾಡ್ಕೋತ ಹೋದರೆ ಜನ ನಮ್ಮ ಹಿಂದೆ ಬರ್ತಾರೆ. ಬಟ್ ಇವರು ಯಾರೇ ಇರಲಿ, ಮೋದಿ ಮೋದಿ ಅವ್ರ ಮಂತ್ರಿಗಳು ಸುಳ್ಳು ಹೇಳಕ್ಕೆ ಹೋಗಬೇಡಿ ಮತ್ತು ಟೀಕೆ ಮಾಡಬೇಡಿ. ಸುಳ್ಳು ಸುಳ್ಳು ಟೀಕೆ ಮಾಡಿದ್ರೆ ನೀವೇ ಅದರ ಪರಿಣಾಮವನ್ನು ಭೋಗಿಸ್ಬೇಕಾಗ್ತದೆ. ಅದಕ್ಕೆ ಬಂಧುಗಳೇ, ಇವತ್ತು ಈ ಒಂದು ಮೊದಲನೇ ಕೆಲಸ, ನಾವು ಮೂರು ಸೂತ್ರಗಳನ್ನು ಒಪ್ಕೊಂಡಿತ್ತು ಮತ್ತು ಜನರ ಮಧ್ಯದಲ್ಲಿ ಹೋಗಿದ್ದೇವೆ. ಮೂರು ಸೂತ್ರ ತಗೊಂಡು, ಒಂದು ಜಾತಿ ಜನಗಣನ, ಎರಡನೇದು ಆರ್ಟಿಕಲ್, ಸಂವಿಧಾನ ಏನಿದೆ ಸಂವಿಧಾನದಲ್ಲಿ ಬರೆದಂಥ ಹದಿನೈದು ಆರ್ಟಿಕಲ್ ಹದಿನೈದು ಸಬ್ ಕ್ಲಾಸ್ ಫೈವ್, ಅದರ ಪ್ರಕಾರ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ಗಳಲ್ಲಿ, ಪ್ರೈವೇಟ್ ಯಾವುದೇ ಸಂಸ್ಥೆಗಳಿರಲಿ, ಅದರಲ್ಲಿ ನಮ್ಮ ಪಾಲ ನಮಗೆ ಕೊಡಬೇಕು ಅಂತ ಹೇಳಿ ನಾವು ಹೋರಾಟ ಮಾಡ್ತೀವಿ. ಯಾಕಂದ್ರೆ ಎಲ್ಲ ದೊಡ್ಡ ದೊಡ್ಡ ಕಾರ್ಖಾನೆ, ಸರ್ಕಾರಿ ಕಾರ್ಖಾನೆ ಅಂತೂ ಮುಚ್ಚೋಗಿವೆ. ಅದಾನಿ ಅಂಬಾನಿ ಅಂತವ್ರಿಗೆ ಕೊಟ್ಟು ನೀವು ಅಲ್ಲಿ ದಿವಾಳಿ ಎಬ್ಸಿದ್ರಿ. ಈಗ ನಮ್ಗೆಲ್ಲಿದೆ ನೌಕರಿ?
ರೈಲ್ವೆ ನೌಕರಿ ಕಡಿಮೆ, ಪಬ್ಲಿಕ್ ಸೆಕ್ಟರ್ನಲ್ಲಿ ಇರ್ತಕ್ಕಂಥ H M T, H A L, B L, B H L ಇಲ್ಲೆಲ್ಲ ಕಡಿಮೆ. ಒಂದು ಒಂದು ಮುಚ್ಚಿ ಶ್ರೀಮಂತರ ಕೈಯಲ್ಲಿ ಕೊಡ್ತಾ ಇದ್ದಾರೆ. ಬ್ಯಾಂಕ್ದು ಕೂಡ ಅದೇ ಕಥೆ ಆಗಿದೆ, ರೈಲ್ವೆದು ಅದೇ ಕಥೆ ಆಗಿದೆ. ಅದಕ್ಕೆ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ಗಳಲ್ಲಿ ಕಾರ್ಪೊರೇಟ್ ಅವ್ರ ಕಂಪನಿಗಳು ಯಾವುದೇ ಇರಲಿ, ಅಲ್ಲಿ ಶೆಡ್ಯೂಲ್ಡ್ ಕಾಸ್ಟ್, ಶೆಡ್ಯೂಲ್ಡ್ ಟ್ರೈಬ್, ಬ್ಯಾಕ್ವರ್ಡ್ದವರಿಗೆ ರಿಸರ್ವೇಶನ್ ಕೊಡಬೇಕು ಅನ್ನತಕ್ಕಂಥದ್ದು ನಮ್ಮದು ಎರಡನೇ ಬೇಡಿಕೆ. ಮೂರನೇ ಬೇಡಿಕೆ, ಈ ನಮ್ಮ ಐವತ್ತು ಪರ್ಸೆಂಟ್ ರಿಸರ್ವೇಶನ್ ಅದು ಕ್ಯಾಪ್ ಇದೆ, ಅದಕ್ಕಿಂತ ಮೀರಿ ಕೊಡಬಾರ್ದು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಒಂದು ಕಡಿವಾಣ ಹಾಕಿದೆ. ಆದರೆ ನಾವು ಸರ್ಕಾರಕ್ಕೆ ಮನವಿ ಮಾಡಿದ್ದೇವೆ, ಮನವಿ ಕೊಟ್ಟಿದ್ದೇವೆ ಮತ್ತು ಇದರ ಹಿಂದೆ ನಾವೆಲ್ಲರೂ ಕೂಡ ಹೋರಾಟ ಮಾಡ್ತಾ ಇದ್ದೇವೆ. ಐವತ್ತು ಪರ್ಸೆಂಟ್ ಕ್ಯಾಪನ್ನು ತೆಗೆದು ನೀವು ತಮಿಳುನಾಡುದಲ್ಲಿ ಯಾವ ರೀತಿಯಾಗಿ ಅರವತ್ತೇಳು ಅರವತ್ತೆಂಟು ಪರ್ಸೆಂಟ್ ರಿಸರ್ವೇಶನ್ ಮಾಡಿದಾರೋ ಅದೇ ರೀತಿಯಾಗಿ ಇಲ್ಲೂ ಕೂಡ ಕರ್ನಾಟಕದಲ್ಲಿ ಆಗಬೇಕು ಅಂತ ಹೇಳಿ ನಮ್ಮ ಬೇಡಿಕೆ ಇದೆ. ಅದಕ್ಕೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಅಥವಾ ನಮ್ಮ ರಾಜ್ಯದ ಮಂತ್ರಿಮಂಡಲ ತಯಾರಿದೆ ಮಾಡಕ್ಕೆ, ಆದರೆ ಕೇಂದ್ರ ಸರ್ಕಾರ ಇದಕ್ಕೆ ಅಡ್ಡಿ ಬರ್ತಾ ಇದೆ. ಅದಕ್ಕೆ ನಾವು ಇವತ್ತು ಫಿಫ್ಟಿ ಪರ್ಸೆಂಟ್ ಕ್ಯಾಪ್ ನೀವು ತೆಗೆದುಹಾಕಿ ಅಂತ ನಾವು ಹೇಳ್ತಾ ಇದ್ದೀವಿ. ಇದರ ಜೊತೆಯಲ್ಲೇ ಈ ಒಂದು ಸೆನ್ಸಸ್ ಮಾಡೋದ್ರಲ್ಲಿ ಅವ್ರಿಗೆ ಆಸಕ್ತಿ ಇರಲಿಲ್ಲ. ಸಡನ್ ಆಗಿ ಅವ್ರಿಗೆ ಹೆಂಗ್ ಬುದ್ಧಿ ಬಂತೋ ಗೊತ್ತಿಲ್ಲ. ಎರಡು ಸಾವಿರದ ಹನ್ನೊಂದು ಇಪ್ಪತ್ತೊಂದು ಸಾರಿ ಅದರ ಜನಗಣತಿ ಆಗ್ಲಿಲ್ಲ. ಇನ್ನು ಯಾಕೆ ಮಾಡಲಿಲ್ಲ? ಪ್ರತಿ ಹತ್ತು ವರ್ಷಕ್ಕೆ ಜನಗಣತಿ ಆಗ್ಬೇಕು, ಆದ್ರೆ ಇವ್ರು ಮಾಡಲಿಲ್ಲ. ಯಾಕೆ ಮಾಡಿದ್ರೆ ಜನರ ಪರಿಸ್ಥಿತಿ ಗೊತ್ತಾಗ್ತದೆ, ಅವ್ರ ಪರ್ ಕ್ಯಾಪಿಟಲ್ ಇನ್ಕಮ್ ಎಷ್ಟು ಗೊತ್ತಾಗ್ತದೆ, ಅವ್ರ ಸ್ಯಾಲ್ರಿ ಎಷ್ಟು ಸಿಗ್ತಾ ಇದೆ ಅದು ಗೊತ್ತಾಗ್ತದೆ, ನೌಕರಿಗಳು ಎಷ್ಟು ಸಿಕ್ಕಿವೆ ಗೊತ್ತಾಗ್ತದೆ, ಜನ ಎಷ್ಟರವರೆಗೆ ಮುಂದುವರೆದಿದ್ದಾರೆ ಅಂತ ಗೊತ್ತಾಗ್ತದೆ. ಅದಕ್ಕಾಗಿ ಅವರು ಮಾಡ್ತಾ ಇಲ್ಲ. ಈಗ ಮಾಡಕ್ಕೆ ಮುಂದೆ ಬಂದಿದ್ದಾರೆ. ಆದ್ರೆ ನಮ್ಮ ಮನಸ್ಸಿಗೆ ಅವರು ಮನಸಾಪೂರ್ವಕ ಇದು ಮಾಡ್ತಾ ಇಲ್ಲ. ಇದು ತಕ್ಷಣ ಮೂರು ತಿಂಗಳಲ್ಲಿ ನೀವು ಮಾಡಲೇಬೇಕು. ಮಾಡಿದಾಗ ಮಾತ್ರ ಈ ಒಂದು ಸೆನ್ಸಸ್ ಮಾಡೋದ್ರಲ್ಲಿ ನಿಮಗೆ ಆಸಕ್ತಿ ಇದೆ ಅಂತ ಹೇಳಿ ನಾವು ತಿಳ್ಕೊಳ್ತೇವೆ. ನೀವು ಮೂರು ತಿಂಗಳ ಒಳಗಾಗಿ ಇದು ಮಾಡಲಿಲ್ಲ ಅಂದ್ರೆ ನೋ- ತೋರಿಕೆಗಾಗಿ ನೀವು ಇದನ್ನ ಮಾಡ್ತೀರಿ ಅಂತ ಹೇಳಿ ನನಗೆ ಹೇಳಬೇಕಾಗ್ತದೆ.